SC ಕಾಂಗ್ರೆಸ್ನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿರುವಂಥವರು, ಅವರು ಕೂಡ ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗ್ತಾರೆ.
JDS ಕಾರ್ಯಕರ್ತರು, JDSನ ಸಿದ್ಧಾಂತ ಒಪ್ಪಿ ಪಕ್ಷ ಕಟ್ಟಿದವರು ಯಾರೂ ಕೂಡ ಇವತ್ತಿಗೂ ತೀರ್ಥಹಳ್ಳಿಯಲ್ಲಿ ಒಂದು ಪಾಂಪ್ಲೆಂಟ್ ಕೂಡ ಹಿಡಿಲಿಲ್ಲ. ನಿಮ್ಮಲ್ಲಿ ನಾನು ಸತ್ಯ ಹೇಳ್ತೇನೆ, ಇವತ್ತಿಗೂ ಕೂಡ JDSನ ಅಭ್ಯರ್ಥಿಯ ಒಂದೇ ಒಂದು ಪಾಂಪ್ಲೆಂಟ್ ಕೂಡ ಒಂದು ಮನೆಗೂ ಹೋಗಲಿಲ್ಲ. ಆದರೆ ವಿಶೇಷವಾಗಿ BJP ಕಾರ್ಯಕರ್ತರು ಮೂರು ಮೂರು ಸರಿ ಅವ್ರ ಕಾರ್ಯಕ್ರಮ ಮುಗಿಸಿದ್ದಾರೆ. ಎಲ್ಲೋ ಒಂದು ಕಡೆ ಅಲ್ಲಿ ನಾಯಕರುಗಳಿಗೂ ಕೂಡ ಆ ಚುನಾವಣೆ ಅಷ್ಟೇನು ಉತ್ತೇಜಪೂರ್ವ ಅವ್ರಿಗೆ ಬೇಡ. ಯಾಕಂದರೆ ಇವತ್ತೊಬ್ಬ ಸನ್ಮಾನ್ಯ ಮಧು ಬಂಗಾರಪ್ಪನವರು ನನ್ನ ಆತ್ಮೀಯರು ಕೂಡ. ನಾನು ಅವರನ್ನ ನಿರೀಕ್ಷೆ ಮಾಡಿದ್ದೆ, ನಮ್ಮಲ್ಲಿ ಏನೋ ಭಿನ್ನಾಭಿಪ್ರಾಯ ಇನ್ನೊಂದು ಮತ್ತೊಂದು ಆಗಿ ಅವರು ಅಭ್ಯರ್ಥಿ ಆಗಿದ್ರಿಂದ ಅವರು ಅದು ಬಗೆಹರಿಸೋ ಪ್ರಯತ್ನ ಮಾಡ್ತಾರೆ ಅನ್ನೋ ಒಂದು ನನಗೆ ಅವರು ಕರ್ಟಸಿಗೂ ಕೂಡ ಒಂದು ಒಂದು ಮಾತಾಡಲಿಲ್ಲ ನನ್ನ ಹತ್ರ.
ಸರ್, 10 ವರ್ಷ ಪಾರ್ಟಿನ ಅಸ್ತಿತ್ವದಲ್ಲಿ ಇಲ್ದಲೇ ಇರೋ ಪಾರ್ಟಿನ ಮಾತಾಡ್ಸಿ ಮಾಡಿದ್ರಿ, ಈಗ ಬೇಜಾರು ಅನಿಸ್ತಿದೆ ಬಿಟ್ಟಿರೋದು?
<laughs> ನಾನು ಕಟ್ಟಿದ ಮನೆ ಇನ್ನೊಬ್ರು ಗೃಹ ಪ್ರವೇಶ ಮಾಡ್ತಾರೆ ಅಂದ್ರೆ ಸ್ವಾಭಾವಿಕವಾಗಿ ಏನು ಅನ್ಸುತ್ತೆ?
ಬೇಜಾರು.
ಅದು ನಾನು ಕಟ್ಟಿದ ಮನೆ ಅದು. ಹಾಗಾಗಿ ಹೆಮ್ಮೆಯಿಂದ ಹೇಳ್ಕೊತೀನಿ, ನಾನೇ ಕಟ್ಟಿದ ಪಕ್ಷ ಅದು ತೀರ್ಥಹಳ್ಳಿಲಿ ಅಂತೇಳಿ. ಮೋಸ್ಟ್ಲಿ ಅದನ್ನ ನನ್ನಿಂದ ಯಾರು ಕಿತ್ಕೊಳಕ್ಕೆ ಸಾಧ್ಯ ಇಲ್ಲ ಅನ್ನೋದೊಂದು ನಂಬಿಕೆ, ವಿಶ್ವಾಸ ನಂಗಿದೆ. ಕಾರ್ಯಕರ್ತರಿಗೆ ಗೊತ್ತು, ಆ ಪಕ್ಷದ ಅಭಿಮಾನಿಗಳಿಗೆ ಗೊತ್ತು, ಆ ಪಕ್ಷದ ನಾಯಕರಿಗೂ ಗೊತ್ತು.
ಹಿರಿಯ ದೇವೇಗೌಡರು, ಕುಮಾರಸ್ವಾಮಿ ಸ್ಪಂದಿಸಬಹುದಿತ್ತು ಹಿರಿಯ ನಾಯಕರಾಗಿ, ನಿಮ್ಮ ಸಾಮರ್ಥ್ಯ ಗೊತ್ತಿತ್ತು.
<laughs> ಸರ್, ಪಾಪ ಅವರು ಇವತ್ತು ನಾನೊಬ್ಬ ಸಣ್ಣ ಕಾರ್ಯಕರ್ತ, ನನ್ನ ಲೆವೆಲಿಗೆ ಬಂದು ನನ್ನ ಹತ್ರ ಮಾತಾಡುವಷ್ಟು ಹೌದು ಇದು ಅವರಿಗೆ ಇಲ್ಲ, ತುಂಬ ದೊಡ್ಡವರು ಅವರು. ಹಾಗಾಗಿ ನಾನು ಯಾರು ನನಗೆ ಗೌರವ ಕೊಡ್ತಾರೋ, ಯಾರು ಪ್ರೀತಿ ಕೊಡ್ತಾರೋ, ಯಾರು ನನ್ನ ವಿಶ್ವಾಸದಲ್ಲಿ ತಗೊಂಡೋಗ್ತಾರೋ ಅಂಥವ್ರ ಜೊತೆ ಇವತ್ತು ನಾನು ಗುರುಸ್ಕೊಳ್ಳೋ ಪ್ರಯತ್ನ ಮಾಡಿದ್ದೀನಿ ಸರ್.
ಬಿಜೆಪಿ ಅದೆಲ್ಲ ಸಿಗತ್ತೆ ಅನ್ನೋ ನಂಬಿಕೆ ಇದೆ.
ಖಂಡಿತ ಆ ವಿಶ್ವಾಸದಲ್ಲೇ ಬಂದಿರೋ ಸರ್. ನನಗೂ ನನ್ನ ಜೊತೆ ಇರೋರಿಗೆಲ್ಲರಿಗೂ ಆ ಗೌರವ. ಯಾಕಂದರೆ ಸನ್ಮಾನ್ಯ ಯಡಿಯೂರಪ್ಪನವರು ನನಗೆ ಹೇಳಿದ ಅದೇ ಮಾತು, ನಿನ್ನನ್ನು ಗೌರವಯುತವಾಗಿ ಪಕ್ಷ ನಡೆಸ್ಕೊಳತ್ತಪ್ಪ ಅಂತ. ರಾಘವೇಂದ್ರ ಅವರು ಒಟ್ಟಿಗೆ ಬೆಳೆಯೋಣ ಅಂತ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಹಾಗಾಗಿ ಈ ಸಂಘಟನೆಗೆ ಶ್ರಮ ವಹಿಸಿದ್ರೆ, ಈ ಸಂಘಟನೆಯಲ್ಲಿ ಕೆಲಸ ಮಾಡಿದ್ರೆ ಖಂಡಿತ ಮುಂದೆ ಒಳ್ಳೇದಾಗುತ್ತೆ ಅನ್ನೋ ವಿಶ್ವಾಸ ನನಗೂ ಇದೆ, ನನ್ನ ಜೊತೆ ಇರೋ ಎಲ್ಲರಿಗೂ ಇದೆ ಸರ್.
ಈ ಬಾರಿ ಶಿವಮೊಗ್ಗ ಕ್ಷೇತ್ರದಲ್ಲಿ JDSನ ಅಭ್ಯರ್ಥಿಯನ್ನು ಸೋಲಿಸಲಿಕ್ಕೆ ನಮ್ಮ ಯಾರ್ದು ವಿಶೇಷ ಪ್ರಯತ್ನ ಅವಶ್ಯಕತೆ ಇಲ್ಲ. ಯಾಕಂದರೆ ಶಿವಮೊಗ್ಗ ಜಿಲ್ಲೆಯ JDSನ ಅಧ್ಯಕ್ಷರೇ ಆ ಕೆಲಸವನ್ನು ವ್ಯಾಪಕವಾಗಿ ಮಾಡಿದ್ದಾರೆ. DCC ಬ್ಯಾಂಕಿನ ಅಧ್ಯಕ್ಷರು ಅವರೇನೆ.
ಭಾರ ಆದಷ್ಟೇ.
ರೈತರಿಗೆ ಮೊನ್ನೆ ಮೊನ್ನೆ ಸೊಸೈಟಿಯ ಮೂಲಕ ಪ್ರಾಥಮಿಕ ಸಹಕಾರ ಸಂಘಗಳ ಮೂಲಕ ಸಾಲವನ್ನು ವಿತರಣೆ ಮಾಡಿ 20% ಶೇರ್ ಹಣವನ್ನು ವಸೂಲಿ ಮಾಡಿದ್ದಾರೆ. ಯಾವ ಜಿಲ್ಲೆಯಲ್ಲೂ ಕೂಡ ಇದಿಲ್ಲ. ಸಿದ್ದರಾಮಯ್ಯನವರು ಮಾಡಿರ್ತಕ್ಕಂಥ 50,000 ರೂಪಾಯಿ ಸಾಲ ಏನು ಮನ್ನಾ ಆಗಿತ್ತು ಅಂತ ರೈತರದ್ದು ಯಾರ್ದು ಈ ಸಾರಿ ಕುಮಾರಸ್ವಾಮಿಯವರ ಸರ್ಕಾರದಲ್ಲಿ ಮನ್ನಾ ಆಗ್ಲಿಕ್ಕೆ ಬಿಡಲಿಲ್ಲ ಮಂಜುನಾಥ್ ಗೌಡರು. ಯಾಕಂದ್ರೆ ಆ ಸಾಲ ವಾಪಸ್ ಕೊಟ್ಟಿದ್ದೆ ಇವರು ಆಗಸ್ಟ್ ತಿಂಗಳಲ್ಲಿ ಅದನ್ನೆಲ್ಲ ಇಟ್ಕೊಂಡು. ಹಾಗಾಗಿ ಜೂನ್ ತಿಂಗಳು ಕಟ್ ಆಫ್ ಡೇಟ್ ಆಗಿದ್ದರಿಂದಾಗಿ ಯಾರಿಗೂ ಕೂಡ ಸಾಲ ಮನ್ನಾ ಆಗಲಿಲ್ಲ. ಹೀಗಾಗಿ ಇಡೀ ಜಿಲ್ಲೆಯ ರೈತರು ಆಕ್ರೋಶಿತರಾಗಿದ್ದಾರೆ. ರೈತರನ್ನ ಈ ರೀತಿ ಶೋಷಣೆಯಿಂದ ತಪ್ಪಿಸಲಿಕ್ಕಾಗಿ ಮುಂದಿನ ದಿನಗಳಲ್ಲಿ DC ಬ್ಯಾಂಕಿನ ಎದುರುಗಡೆ ರೈತರ ಪ್ರತಿಭಟನೆಯನ್ನು ಮಾಡ್ತೇವೆ.